ಕಾಂಗ್ರೆಸ್ ಓಬಿಸಿ ಜಿಲ್ಲಾಧ್ಯಕ್ಷರಾಗಿ ಆಯ್ಕೆಯಾಗಿರುವ ಬಿಟಿಎಂ ಲೇಔಟ್ ಮುರುಗೇಶ್ ರವರಿಗೆ ಪದ್ಮನಾಭನಗರ ಕಾಂಗ್ರೆಸ್ ಕಚೇರಿಯಲ್ಲಿ ಎರಡ್ ಸಾವಿರದ ಇಪ್ಪತ್ತ್ಮೂರು ಅಭ್ಯರ್ಥಿಯಾದ ರಘುನಾಥ್ ನಾಯ್ಡುರವರು ಹಾಗೂ ಎಲ್ಲ ಕಾಂಗ್ರೆಸ್ ಮುಖಂಡರು ಸೇರಿ ಸನ್ಮಾನಿಸಿ ಶುಭಾಶಯ ಕೋರಿದರು.
ಒ ಬಿ ಸಿಯಲ್ಲಿ ಫಸ್ಟೇ ನಾನಿದ್ದೆ ಸ್ಟಾರ್ಟಿಂಗಿಂದ ಕೂಡ. ಈಗ ನಮ್ಮ ರಘುನಾಥ್ ನಾಯ್ಡು ಅವರು ಆಫೀಸಿಗೆ ಇವತ್ತು ಆರಂಭ ಮಾಡಿದ್ವಿ. ಅಂದರೆ ಏನಂತ ಹೇಳಿದ್ರೆ, ನಮ್ಮ ಒ ಬಿ ಸಿ ಏನಿದಾರೋ ಎಂಟು ವಾರ್ಡಲ್ಲಿ ಎಂಟು ವಾರ್ಡಲ್ಲಿ ಕೂಡ ಎಲ್ಲ ಒಕ್ಕೂಟ ಮಾಡಿ ಎಲ್ಲರನ್ನೂ ಜೊತೆಗಿಟ್ಕೊಂಡು, ಇನ್ನು ಯಾರ್ಯಾರು ಅಡಿಷನಲ್ ಆಗಿ ಆಗಬೇಕೋ ಮೆಂಬರ್ಗಳು ಅವ್ರನ್ನೂ ಕೂಡ ಮೆಂಬರ್ಗಳು ಮಾಡಿ ನಮ್ಮ ರಘುನಾಥ ರಘುನಾಥ್ ನಾಯ್ಡುಗೆ ನಾಳೆ ದಿನ ಎಲೆಕ್ಷನಲ್ಲಿ ಸೀಟ್ ಸಿಕ್ಕಿ ಚೆನ್ನಾಗಾದರೆ ನಾವು ಎಲ್ಲರೂ ಸೇರಿ ಅವ್ರಿಗೆ ಸಪೋರ್ಟ್ ಮಾಡಿ, ಅವರು ನಮ್ಗೆ ಸಪೋರ್ಟ್ ಮಾಡಿ ಒ ಬಿ ಸಿನ ಬೆಳೆಸಿದ್ರೆ ಏನು ನಮ್ಮದು ಐವತ್ತೆರಡು ಪರ್ಸೆಂಟ್ ಇದೆ, ಐವತ್ತೆರಡು ಪರ್ಸೆಂಟ್ ಕೂಡ ಒಳ್ಳೇದಾಗುತ್ತೆ. ಈಗೇನೋ ಬೇರೆ ಥರ ಏನೋ ಮಾಡಿದ್ದಾರೆ ನಮ್ಮ ಸಿ ಎಮ್ ಅವರು, ಅದು ಇನ್ನೂ ಸರಿಯಾಗಿ ಆಡಳಿತಕ್ಕೆ ಬಂದಿಲ್ಲ. ಬಂದ ಮೇಲೆ ಅದು ಏನಾಗುತ್ತೆ ಅಂತೇಳಿ ನಾನು ಹೇಳ್ತೀನಿ.
ಆರು ಕಚೇರಿಯಾಗಿ ಉದ್ಘಾಟನೆಯಾಗಿ ಐದು ವರ್ಷ ಆಗ್ತಾ ಬರ್ತಾ ಇದೆ. ಮಾನ್ಯ ಅಧ್ಯಕ್ಷರು, ಕೆ ಪಿ ಸಿ ಸಿ ಅಧ್ಯಕ್ಷರು ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಉದ್ಘಾಟನೆ ಮಾಡಿದ್ಮೇಲೆ ಎಲ್ಲ ಒಂದು ಇಂದಿರಾ ಗಾಂಧಿ ಪುಣ್ಯಸ್ಮರಣೆ ಇರ್ಬೋದು, ರಾಜೀವ್ ಗಾಂಧಿ ಪುಣ್ಯಸ್ಮರಣೆ ಇರ್ಬೋದು, ಪ್ರತಿ ಒಂದು ಕಾರ್ಯಕ್ರಮ, ಜಯಂತಿಗಳು, ಯಾವುದೇ ಜಯಂತಿ ಆಗಿರ್ಬೋದು, ಯಾವುದೇ ಕಾಂಗ್ರೆಸ್ ಕಾರ್ಯಕ್ರಮ ಆಗಿರ್ಬೋದು, ಈ ಆಫೀಸಲ್ಲಿ ನಡ್ಕೊಂಡು ಬರ್ತಾ ಇದೆ. ಪ್ರತಿಯೊಂದು ಕಾರ್ಯಕ್ರಮನ ಯಾವುದು ಮಿಸ್ ಮಾಡಲ್ಲ. ನಮ್ಮ ಅಭ್ಯರ್ಥಿ ರಘುನಾಥ್ ನಾಯ್ಡವರು ಇವತ್ತಿಂದಲ್ಲ ಆವತ್ತಿಂದನೂ ಎಲ್ಲ ಕಾರ್ಯಕ್ರಮ ಮಾಡ್ಕೊ ಬರ್ತಾ ಇದ್ದು, ಪ್ರತಿಯೊಂದು ಯಾರೇ ಜಿಲ್ಲಾಧ್ಯಕ್ಷರಾಗಲಿ ಇಲ್ಲಿ ನಾವು ಕರೆಸ್ತೀವಿ, ಅವ್ರು ಬರ್ತಾರೆ. ಬಂದರೆ ನಾವಿಲ್ಲಿ ಅವ್ರಿಗೊಂದು ಗೌರವ ತೋರಿಸಿ, ನಾವು ಪಕ್ಷ ಸಂಘಟನೆ ಮಾಡೋದಕ್ಕೆ ಎಲ್ಲ ಲೀಡರ್ಗಳನ್ನ ಕರೆಸಿ ಅವರಿಗೆ ಪರಿಚಯ ಮಾಡಿಸಿ, ಎಲ್ಲ ಬ್ಲಾಕ್ ಅಧ್ಯಕ್ಷರುಗಳು, ಒ ಬಿ ಸಿ ಬ್ಲಾಕ್ ಅಧ್ಯಕ್ಷರುಗಳು ಎಲ್ಲರೂ ಕರೆಸಿ ಅವರಿಗೆ ಇಂಟ್ರೊಡ್ಯೂಸ್ ಮಾಡಿಸಿ ಮುಂದಕ್ಕೆ ನಾವು ಯಾವ ಥರ ಪಕ್ಷ ಸಂಘಟನೆ ಮಾಡಬೇಕು ಅಂತ. ಇವತ್ತು ಕಾಂಗ್ರೆಸ್ ನಿಂತಿರೋದು O B C ninety nine percent O B C ಮೇಲೆ ಕಾಂಗ್ರೆಸ್ಸು ಕಾಂಗ್ರೆಸ್ ನಿಲುವಿರೋದು. ನಾವು ಅದರಿಂದ ಒ ಬಿ ಸಿನ ನಾವು ಗಟ್ಟಿಗೊಳಿಸ್ಬೇಕು. ಮುರ್ ಮುರುಗೇಶ್ ಅಣ್ಣವ್ರಿಗೆ ನಾವು ಎಲ್ಲ ಸೇರಿ ಅವ್ರಿಗೂ ಸಪೋರ್ಟ್ ಮಾಡ್ತೀವಿ. ಅವರು ಎಲ್ಲ ರೀತಿ ಈಗ ಬಿ ಟಿ ಎಮ್ ಕ್ಷೇತ್ರ ಆದ್ದರಿಂದ ಅವರು ನಮಗೆ ರಾಮಲಿಂಗಾರೆಡ್ಡಿಯವರ ಆಪ್ತರು, ತುಂಬ ಹತ್ತಿರದಲ್ಲಿ ಅವ್ರು ಇರೋದ್ರಿಂದ ನಾಳೆ ದಿವಸ ನಮಗೆ ಯಾವುದೇ ಕೆಲಸ ಕಾರ್ಯಗಳಾದ್ರೂ ಅವರು ಮಾಡಿಕೊಡ್ತಾರೆ ಅಂತ ಹೇಳ್ತಾ, ಮುಂದಿನ ದಿನಗಳಲ್ಲಿ ನಾವೆಲ್ಲ ಅವ್ರ ಜೊತೆಯಲ್ಲಿ ಇರ್ತೀವಿ ಅಂತ ಹೇಳ್ತಾ ನಮ್ಮ ಆಫೀಸಿಗೆ ಬಂದಿದ್ದಕ್ಕೆ ಅವರಿಗೆ ಇವತ್ತು ಅಭಿನಂದನೆ ಅಭಿನಂದಿಸಿದ್ವಿ ಅವರಂತ ಅವ್ರಿಗೆ ಸ್ವಾಗತ ಕೊಡ್ತಾ ಇದ್ದೀವಿ.
ಈಗ ಹೊಸದಾಗಿ ಒ ಬಿ ಸಿ ಜಿಲ್ಲಾಧ್ಯಕ್ಷ ಜಿಲ್ಲಾಧ್ಯಕ್ಷರಾದ್ಮೇಲೆ ಅವ್ರು ಆ್ಯಕ್ಚುಲಾಗಿ ನಾನು ಆಗಸ್ಟ್ ಅದು ಮೊನ್ನೆ ಮೇ ಹದಿನೈದನೇ ತಾರೀಕು ಬರಬೇಕಾಗಿತ್ತು. ಆವತ್ತು ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬ್ ಹುಟ್ಟುಹಬ್ಬ ಇತ್ತು. ಆವತ್ತು ಇವರಿಗೆ ಸನ್ಮಾನ ಮಾಡೋ ಅಂತ ಫೋನ್ ಕರೆದೆ, ಇವರ ಸರಿಯಾಗಿ ಫೋನ್ ಮಿಸ್ ಆಯಿತು. ಅದು ಒಂದರಿಂದ ನಾನು ಮುಂದಿನ ದಿವಸ ಮಾಡಬೇಕಿಲ್ಲ ಅಂದರೆ ಆವತ್ತೇ ಸನ್ಮಾನ ಅವ್ರು ನಡೀಬೇಕಾಗಿತ್ತು. ಈಗ ಇದು ಆದಷ್ಟು ಬೇಗ ನೆಕ್ಸ್ಟ್ ವೀಕ್ ಒಳಗೆ ಒಂದು ಡೇಟ್ ಫಿಕ್ಸ್ ಮಾಡಿ ಸುಮಾರು ಒಂದು ಇನ್ನೂರೈವತ್ತು ಮುನ್ನೂರು ಜನ, ಒಂದು ಐದು ಜನ ಕಾರ್ಯಕರ್ತರು ಸೇರಿ ಇಲ್ಲೊಂದು ಮತ್ತೊಂದು ಸಲ ಸನ್ಮಾನ ಕಾರ್ಯಕ್ರಮ ಮಾಡಿಕೊಂಡು ಎಲ್ಲ ಲೀಡರ್ಗಳು, ವಾರ್ಡ್ ಪ್ರೆಸಿಡೆಂಟು, ಬ್ಲಾಕ್ ಪ್ರೆಸಿಡೆಂಟ್ಸು, ಇನ್ನು ಅನೇಕ ನಮ್ಮ ಸ್ನೇಹಿತರು ಎಲ್ಲರನ್ನೂ ಕರೆದು ಒಂದು ಫಂಕ್ಷನ್ ಆದಷ್ಟು ಬೇಗ. ಹಾಗೆ ಅದ್ರ ಜೊತೆಗೆ ಈಗ ನಮ್ಮ ಸೌಮ್ಯ ರೆಡ್ಡಿ ಮೇಡಮ್ ಅವರ ಬೆಳಗ್ಗೆ ಮಧ್ಯಾಹ್ನ ಎರಡು ಗಂಟೆಗೆ ಫೋನ್ ಮಾಡಿದರು. ಯಾವುದೋ ಒಂದು ಎಸ್ ಮಾರ್ಕ್ಸ್ ಕಾರ್ಡ್ ಇದಕ್ಕೆ ಯಾರು ಹೈಯೆಸ್ಟ್ ಮಾರ್ಕ್ಸ್ ಬಂದಿದೆ ಅದೊಂದು ಒಂದು ಫಂಕ್ಷನ್ ಮಾಡಬೇಕಣ್ಣ ಅಂತ ಹೇಳಿದ್ರು. ಅದು ಅವ್ರದ್ದು ಇವ್ರದ್ದು ಅಣ್ಣ ಅವ್ರದ್ದು ಇಬ್ಬರು ಸೇರಿಸಿ ಒಂದೇ ಸಲ ಒಂದು ಫಂಕ್ಷನ್ ನೆಕ್ಸ್ಟ್ ವೀಕಲ್ಲಿ ಮತ್ತೊಂದು ಕಾರ್ಯಕ್ರಮಕ್ಕೆ ನಿಮ್ಗೆಲ್ಲರನ್ನ ಕರಿತೀವಿ. ಎಲ್ಲ ಅಣ್ಣವ್ರ ಜೊತೆಯಲ್ಲಿ ಎಲ್ಲರೂ ಸೇರಿಸ್ಕೊಂಡು ಒ ಬಿ ಸಿ ಏನಿದ್ದಾರೆ ಈಗ ನಮ್ಮ ಬ್ಲಾಕ್ ಪ್ರೆಸಿಡೆಂಟ್ ಗೋಪಾಲ್ ಅವರು, ಇನ್ನು ಎಲ್ಲರೂ ಬ- ಸಾಕಷ್ಟು ಜನ ಇದ್ದಾರೆ, ಎಲ್ಲರೂ ಒಟ್ಟಿಗೆ ಕೆಲಸ ಮಾಡ್ತೀವಿ ಅಂತ ಪದ್ಮನಾಭದಿಂದ ಹೈಯೆಸ್ಟ್ ಅವ್ರಿಗೆ ಬೆಂಬಲ ಸಿಗುತ್ತೆ. ನಾವು ಅವ್ರ ಜೊತೆಗೆಲ್ಲ ಬೆಂಬಲ ಕೊಟ್ಟು ಕೆಲಸ ಮಾಡ್ತೀವಿ ಹೇಳ್ತಾ ಇದ್ದೀವಿ.